ನಮ್ಮ ಮನೇಲಿ ರೆಕಾರ್ಡಿಂಗ್ ಐತೆ, ತೋರಿಸ್ತೀನಿ. ಬಟ್ಟೆ ಬಿಚ್ಚಾಕೊಂಡು ಓಡೋದು ಮುಸ್ಲಿಮ್ಸ್ ಹುಡುಗರು ಓಡಿಸ್ಕೊ ಬರ್ತಾರೆ ರಾತ್ರಿ. ಪ್ರತಿ ಒಂದ್ ಏನಂದ್ರೆ ಪೊಲೀಸರ್ ಜ್ಞಾನ ಬಂದ್ ಕೇಳ್ತಾರೆ, ಅಕ್ಕಪಕ್ಕ ಇದ್ದವ್ರು ನೀವೇನೆ ನೀವೇನು ಅಂತ ಕೇಳ್ತಾರೆ. ಅವ್ರು ಎಲ್ಲಿರ್ತಾರೆ ಏನಿರ್ತಾರೆ ಅಂತ ಗೊತ್ತಿರಲ್ಲ ನಮ್ಗೆ. ಬನ್ನಿ ಸರ್, ಬೇಕಾದ್ರೆ ರೆಕಾರ್ಡಿಂಗ್ ತೋರಿಸ್ತೀನಿ. ರಾತ್ರಿ ಆಯ್ತು ಅಂತ ಬಟ್ಟೆ ಬಿಚ್ಚಾಕೊಂಡು ಓಡಾಡೋದು. ಆ ಇವ್ರುಗಳ್ದಂತೂ ಸರ್ ತಡೆಯಕ್ ಆಯ್ತಲ್ಲ. ಇವ್ರುಗಳು ಈ ಸಲ ಆಗ್ಬೇಕು, ನಮ್ಗೊಂದ್ ನ್ಯಾಯ ಕೊಡ್ಸ್ಬೇಕು ಸರ್. ಮೂರ್ ವರ್ಷದಿಂದ ಇದೇ ತರ ಮಾಡ್ತಾವ್ರೆ. ಗಣೇಶನ ಅವ್ರ ಇಲ್ಲಿ ಬಂದು ಸರ್ ಅಲ್ಲಿ ಬಾವುಟ ಹಾಕವ್ರೆ, ಬಾವುಟ ಹಾಕಿರೋದ್ನ ಕ- ಕಿಳಿಸ್ಬಿಟ್ಟು ಅವ್ರ ಬಾವುಟ ಹಾಕವ್ರೆ. ಪ್ರತಿ ಒಂದು ಗಲ್ಲಿನೂ ಬಿಟ್ಟಿಲ್ಲ ಸರ್ ಅವರು, ಪ್ರತಿ ಒಂದು ಗಲ್ಲಿನೂ ಬಿಟ್ಟಿಲ್ಲ. ಎಲ್ಲಾನು ಪ್ರತಿ ಒಂದು ಗಲ್ಲಿಲೂ ಒಂದೊಂದು ಲೈಟ್ ಹಾಕ್ಸ್ಕೊಂಡವ್ರೆ. ನಾವು ದೇವ್ರ ಮಾಡ್ಬಾರ್ದು ಅಂತಂದ್ರೆ ಹೆಂಗೆ ಸರ್ ಅವರು? ಯಾಕೆ ನಾವು ಎಲ್ಲಾರು ಅವತ್ತುನು ಅವರು ನಮ್ಮವರನ್ನೇ ಸರ್, ನಾವು ದೇವ್ರನ್ನೇ ಮುಗಿಯೋದು ಕೈನ, ಅವರು ದೇವ್ರನ್ನೇ ಮಾಡೋದು. ನಾವ್ ಹೆಂಗಿರ್ತೀವಿ ಅವ್ರು ಹಂಗೆ ಇರ್ಬೇಕು ತಾನೆ. ಆ ಪ್ರತಿ ಒಬ್ರು ಬರ್ತಾರೆ, ಹೆಂಗೆ ಸರ್?
ಅವ್ರ ಎಂಟ್ರೆನ್ಸ್ ಅಲ್ಲಿ ಮಸೀದಿ ಕಟ್ಬಿಟ್ಟು ನಮ್ಮನ್ನ ಅಲ್ಲಿ ಹೋಗ್ಬಾರ್ದು ಅಂದ್ರೆ ಏನ್ ನ್ಯಾಯ? ನಾವ್ ಇಲ್ಲಿಂದಾನೇ ದಾಟ್ಕೊಂಡು ಅಲ್ಲಿ ಹೋಗಕ್ ಆಗೋದು. ಎಂಟ್ರೆನ್ಸ್ ಅಲ್ಲಿ ಅವ್ರ ಯಾಕೆ ಮಸೀದಿ ಕಟ್ರು? ಇವಾಗ ಆ ಮಸೀದಿ ರೆಡಿ ಮಾಡ್ಲಿ, ಇಲ್ಲ ನಮ್ಮ ಹಿಂದೂ ಧರ್ಮನ ಮುಂದೆ ಬಿಡ್ಲಿ. ಸಾವಾಗಿರೋ ಟಮಟೆ ಕೂಡ ಹೊಡಿಬಾರ್ದು ಅಂತಾರೆ ಸರ್ ಅವರು. ಸಾವಾಗಿರೋ ಟಮಟೆ ಕೂಡ ಹೊಡಿದಂಗ ಹಂಗೆ ಅದ್ ಹೆಂಗ್ ಮಡಿಕೊಳಕ್ಕಾಗತ್ತೆ?
ಹ್ಮ್ ತಮಟೆ ಮಸೀದಿ ಮುಂದೆ ತಗೊಳಂಗಿಲ್ಲ.
ಟಮಟೆ ಸೌಂಡೇ ಬರ್ಬಾರ್ದಂತೆ. ಅವರು ಬೆಳಗ್ಗೆ ಆರ್ ಗಂಟೆಗೆ ಅಲ್ಲ ಕೂಗ್ತಾರೆ, ಐದ್ ಗಂಟೆಗೆ ಅಲ್ಲ ಕೂಗ್ತಾರೆ, ಒಂದ್ ಗಂಟೆಗೆ ಅಲ್ಲ ಕೂಗ್ತಾರೆ. ನಾವೇನಾದ್ರು ಕೇಳ್ತೀವಾ?
ಹ್ಮ್.
ನಾವ್ ವರ್ಷಕ್ಕೊಂದ್ಸಲಿ ಮಾಡೋ ಹಬ್ಬನ ಸಾವಾದ್ರೂ ಕೂಡ ಟಮಟೆ ಹೊಡಿಬಾರ್ದು ಅಂದ್ರೆ ಹೆಂಗೆ?
ಹ್ಮ್.
ಅವ್ರು ಇವಾಗ ಬೆಳೆ
ಒಂದ್ ಸೆಕೆಂಡ್ ಕೊಡು ಮಂಜುಣ, ನಾನು ಟ್ರೈ ಮಾಡ್ತೀನಿ, ಟ್ರೈ ಮಾಡ್ತೀನಿ. ಅಲ್ಲ, ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ ಹೇಳು. ಈಗ ನಾನು ಮೇಲೆ ಹತ್ಬೇಕಂದ್ರೆ ಹೆಂಗೆ? ಮೇಲಿಂದ ಕೆಳಗೆ ಮಾಡ್ಬೇಕಾ, ಕೆಳಗಿಂದ ಮೇಲೆ ಮಾಡ್ಬೇಕಾ?
ಹಂಗೆ ನಿಯತ್ತಾಗಿ ಮನೆ ಒಳಗೆ ಕೈ ಮುಕ್ಕೊಂಡು ಅವರು ಇರ್ಬೇಕು. ಇನ್ಮೇಲೆ ಎಲ್ಲಾನು ಸಾರ್ಬಾರ್ದು ಅವ್ರು. ಯಾಕೆಂದ್ರೆ ನಮ್ಗೆ ಇಷ್ಟೆಲ್ಲ ಪ್ರಾಬ್ಲಮ್ ಕೊಟ್ಟ ಮೇಲೆ ಅವರು ಎಲ್ಲ ಸಾರ್ಬಾರ್ದು ಇನ್ನು. ಹಾ, ನಾವ್ ಅದಕ್ಕೆಲ್ಲ ಪೊಲೀಸ್ನವ್ರಿಗೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲಾ ಕಡೆಗೂ ಹೋಗ್ತು, ಅದಕ್ಕೇನು ನಮಗ್ ಪ್ರತಿಕ್ರಿಯೆ ಸಿಗ್ಲಿಲ್ಲ. ಪೊಲೀಸ್ನವರು ಅರ್ಧ ಅವ್ರಿಗೆ ಸಪೋರ್ಟ್.
ಪೊಲೀಸ್ ಅವ್ರೇ ಸರಿ ಇಲ್ಲ ಸರ್.
ಮೂರ್ನಾಲ್ಕು ಸತಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮೂರ್ನಾಲ್ಕು ಸತಿ ಕರ್ಸಿ ತೀರ್ಮಾನ ಮಾಡ್ಲಿಲ್ಲ.
ಅವ್ರು ಈಗ್ಲೇ ಇಲ್ಲಿಂದ ಅಲ್ಲಿಗೆ ದಾಟಕ್ ಬಿಡ್ತಾ ಇಲ್ಲ.
ಆಯ್ತು ನಡೀರಿ ಅಂತ ಕಳ್ಸೋದು ಇದು ಯಾವ ನ್ಯಾಯ? ಅವ್ರಿಗೊಂದ್ ಕಾನೂನು, ನಮ್ಗೊಂದ್ ಕಾನೂನ ಪೊಲೀಸ್ ಮಾಡೋದು? ಎಲ್ಲಾರ್ಗು ಒಂದೇ ಕಾನೂನು. ಅವರು ಮನುಷ್ಯರೇ, ನಾವು ಮನುಷ್ಯರೇ. ಜಾತಿ ಬೇರೆ ಇರ್ಬೋದು, ಆದ್ರೆ ನಾವ್ ಯಾವತ್ತೂ ಹಿಂಗ್ಲೆ ಮಾಡ್ಕೊಂಡಿಲ್ಲ. ಅವ್ರು ಸಾಬ್ರು, ನಾವ್ ಹಿಂದೂಗಳು ಅಂತ. ಆದ್ರೆ ಅವ್ರು ಮಾಡ್ ತೋರಿಸ್ತಾವ್ರೆ. ಇವತ್ ನಮಗ್ ನ್ಯಾಯ ಸಿಗೋ ಗಂಟೆ ನಾವ್ ಎಲ್ಲಿ ಗಂಟೆ ಹೋರಾಡ್ಬೇಕು ಅಲ್ಲಿ ಗಂಟೆ ಹೋರಾಡ್ತೀವಿ ಸರ್.
ಹ್ಮ್ ಸರಿ ಸರಿ.
ಇಲ್ಲ ಸರ್, ಒಂಬತ್ತುವರೆಗೆ ನಾವ್ ಇಲ್ಲಿಂದ ಎಲ್ಲ ಹೋಗ್ತೀವಿ ಸರ್.
ಹೇಳಿ ಅಮ್ಮ, ಏನಿವತ್ತು ಏ-
ನಾವು
ಇಲ್ಲಿರೋರೇನೆ ಒಬ್ಬೊಬ್ರು ಮೂರ್ ಮೂರ್ ಜನ, ಮೂರ್ ಮೂರ್ ಜನ ಒಂದೊಂದ್ ಏರಿಯಾಗ್ ಹೋಗಿ ಇರುವಂತ ಎಲ್ಲ ಮಹಿಳೆಯರಿಗೆ ಇಲ್ಲಿರೋ ಹಿಂದೂಗಳಲ್ವಾ, ಅವ್ರನ್ನ ಎಲ್ಲ ಮನೆಯಿಂದ ಒಬ್ಬೊಬ್ರು ಬರ್ಲೇಬೇಕು.
ಮುಂದಕ್ಕೆ ಹೋಗ್ಬಿಡ್ರಿ, ಮುಂದಕ್ಕೆ ಹೋಗ್ಬಿಡ್ರಿ.
ಹೆಂಗಸ್ರುಗಳೆಲ್ಲ
ಎಲ್ಕ ಹೇಳೋದು ಸವಿತಾ, ಎಲ್ಕ ಹೇಳೋದು ಒಂಬತ್ತುವರೆಗೆ ಅಂತೀವಲ್ಲ, ಅದಕ್ಕೆ ಯಾರು ಬಂದಿಲ್ಲ.
ಆಂಟಿ,
ಬೀದಿಯಲ್ಲಿ ನಮ್ ಜನಗಳು ಏನಕ್ಕೂ ಬರ್ಬಾರ್ದು, ಇಲ್ಲೇ ಬರ್ತಾರೆ ಅವರು. ಇಲ್ಲಿ ಗಲಾಟೆ ಗಿಲಾಟೆ ಏನಿಲ್ಲ. ಮೂರ್ ಮೂರ್ ಜನ ಹೋಗಿ ಒಂದೊಂದ್ ಏರಿಯಾದಲ್ಲಿ ಇರೋ ಹೆಂಗಸ್ರು ಎಲ್ಲರೂ ಬರ್ಬೇಕು. ಇದು ಒಬ್ರದಲ್ಲ, ಇದು ಹೋರಾಟ.
ನಡಿಯಂತೆ ನಡಿ ಮಗ.
ಒಂದೇ ಸರಿ ಮೂರ್ ಮೂರ್ ಜನ ಒಂದೊಂದ್ ಏರಿಯಾಗ್ ಹೋಗಿ ಪ್ರತಿಯೊಬ್ರು ಬರ್ಲೇಬೇಕು ಅಷ್ಟೇ. ಅವ್ರು ಯಾರು ಆಗ್ಲಿ ಬರ್ಲೇಬೇಕು.
ಒಂದ್ ಕಡೆ ಸೋಮನ್ ಹಾಕ್ತಾರೆ ಬಿಡಿ.